Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಟಿಫನ್ಗೆ ಮಸಾಲ ಅಕ್ಕಿ ರೊಟ್ಟಿ ಮಾಡಿ ಕಾಯಿ ಚಟ್ನಿ ಮಾಡಿದ್ವಿ. ತುಂಬ ಚೆನ್ನಾಗಿರುತ್ತೆ ಇದು, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ, ಹೆಲ್ತಿಗೂ ಒಳ್ಳೆಯದು. ಕ್ಯಾರೆಟು, ಈರುಳ್ಳಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿರ್ತೀವಲ್ಲ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಬಾಕ್ಸಿಗೂ ಚೆನ್ನಾಗಿರುತ್ತೆ ಮಧ್ಯಾಹ್ನ ತಿನ್ನೋದಕ್ಕೂ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೆ. ನೀರು ಬಿಸಿ ಆದಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಒಂದೂವರೆ ಬೌಲು. ಅದು ಸ್ವಲ್ಪ ಕುದೀತಾ ಇದೆ, ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಮಿಕ್ಸ್ ಮಾಡಿದ್ದಾಯಿತು. ಇದನ್ನೆಲ್ಲ ಒಂದು ಇದಕ್ಕೆ ಹಾಕ್ಕೊಳ್ಳೋಣ. ನಾನು ಮರದಲ್ಲಿ ಹಾಕ್ಕೊಂಡಿದ್ದೀನಿ, ನೀವು ದೊಡ್ಡದು ಯಾವ್ದಾರ ಹಿಂಗೆ ಚೆನ್ನಾಗಿ ನಾದ್ಕೊಳ್ಳೋಕೆ ಯಾವ್ದು ನಿಮಗೆ ಕಂಫರ್ಟಬಲ್ ಅನಿಸುತ್ತೆ ಅದರಲ್ಲಿ ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಚಿಕ್ಕದಾಗಿ ಕಟ್ ಮಾಡಿರೋ ಕ್ಯಾರೆಟು, ಚಿಕ್ಕದಾಗಿ ಕಟ್ ಮಾಡಿರೋ ಈರುಳ್ಳಿ, ಉಪ್ಪು, ಅದು ಸರಿ ಮಾಡಿದ್ವಲ್ಲ ಅಕ್ಕಿ ಹಿಟ್ಟಿನ ಸರಿ, ಮೆಣಸಿನ್ಕಾಯಿ ನಾನು ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ಕಟ್ ಮಾಡಿ ಹಾಕಿದರೆ ನಮ್ಮ ಮನೇಲಿ ನನ್ನ ಮಕ್ಕಳು ತಿನ್ನೋದಿಲ್ಲ, ಖಾರ ಖಾರ ಅಂತಾರೆ, ಅದಕ್ಕೆ ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಒಂದು ಸ್ಪೂನ್ ಜೀರಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಇನ್ನೊಂದು ಸ್ವಲ್ಪ ಅಕ್ಕಿ ಹಿಟ್ಟು ನನಗೆ ಬೇಕು ಅನ್ನಿಸ್ತಾ ಇದೆ, ಹಾಕ್ಕೊತಾ ಇದ್ದೀನಿ. ನೋಡಿ, ಅಕ್ಕಿ ಹಿಟ್ಟೆಲ್ಲ ಹಾಕ್ಕೊಂಡು ನಾದ್ಕೊಂಡು ಈ ಥರ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ ನಾನು. ಈ ಥರ ಮಾಡಿಟ್ರೆ ಬೇಗ ಬೇಗ ಆಗುತ್ತೆ ಮಾಡಬೇಕಾದ್ರೆ, ಆಮೇಲೆ ತಟ್ಟಬೇಕಾದ್ರೆ. ನೋಡಿ, ಎಲ್ಲ ಮಾಡಾಯಿತು ಇವಾಗ ಉಂಡೆಗಳನ್ನ. ನೋಡಿ, ನೀವು ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಮಾಡೋಣ. ಒಂದು ಹೋಳಿಗೆ ಎಲೆ ತೊಗೊಂಡಿನಿ, ನೀವು ಯಾವ್ದಾರು ತೊಗೊಬೋದು, ಸಿಗುತ್ತೆ ಅಂಗಡೀಲಿ ಹೋಳಿಗೆದು. ನಾನು ಇದು ಪೇಪರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದು ಉಂಡುಂಡೆ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಚೆನ್ನಾಗಿ ಲಟ್ಟಿಸ್ಬೇಕು ತೆಳ್ಳಗೆ. ನಿಮಗೆ ದಪ್ಪ ಅಂದರೆ ದಪ್ಪನೂ ಲಟ್ಟಿಸ್ಕೊಬೋದು, ತೆಳ್ಳಗಾದರೂ ಲಟ್ಟಿಸ್ಕೊಬೋದು. ಏಕೆಂದರೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿರ್ತೀವಲ್ಲ ಈರುಳ್ಳಿ ಎಲ್ಲ, ಏನಿದಾಗಲ್ಲ. ನೋಡಿ, ಲಟ್ಟಿಸ್ಕೊತಾ ಇದ್ದೀನಿ. ಹಂಚು ಆವಾಗಲೇ ಕಾಯಕ್ಕೆ ಇಟ್ಟಿದ್ದೆ ನಾನು, ಹಂಚು ಕಾದಿದೆ. ಹಂಚಿಗೆ ಫಸ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿ ಇವಾಗ ಇದು ಲಟ್ಟಿಸಿದ್ದಾಗಿದೆಯಲ್ಲ, ಇದು ಅಕ್ಕಿ ರೊಟ್ಟಿ ಹಾಕೋಣ. ಇವಾಗ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಂಚು ಫುಲ್ ಕಾದಿರಬೇಕು ಇದು, ಇದು ಬೇಗ ಬೇಯಲ್ಲ ಸ್ವಲ್ಪ. ನೋಡಿ, ಮಾಡೋಕ್ಕೂ ಈಸಿನೇ, ತುಂಬ ಏನು ಕಷ್ಟ ಅನಿಸಲ್ಲ, ಚೆನ್ನಾಗಿರುತ್ತೆ ಬೆಳಗ್ಗೆ ಟಿಫನಿಗೆಲ್ಲ. ರೈಸ್ ಐಟಮ್ ತಿನ್ನಲ್ಲ ಅಂದೋರು ಈ ಥರ ಮಾಡ್ಕೊಬೋದು, ಹೆಲ್ದಿಗೂ ಒಳ್ಳೆಯದು, ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೂ ಟೇಸ್ಟು. ನೋಡಿ, ರೆಡಿ ಆಯಿತು ಕಾಯಿ ಚಟ್ನಿ, ಅಕ್ಕಿ ರೊಟ್ಟಿ, ತುಂಬ ಚೆನ್ನಾಗಿರುತ್ತೆ. Okay, thank you.